ಯಡಿಯೂರಪ್ಪನವರ ಹೆಂಡತಿಯ ಹತ್ಯೆ ಬಗ್ಗೆ ದಮ್ಮಿದ್ರೆ ತನಿಖೆ ಮಾಡಲಿ.
ತಾಕತ್ತಿದೆಯಾ ಬಿ ಜೆ ಪಿಯವರಿಗೆ ಯಡಿಯೂರಪ್ಪನವರ ಹೆಂಡತಿಯ ಸಾವಿನ ತನಿಖೆಯನ್ನು ಮಾಡಲಿಕ್ಕೆ ಸಿ ಬಿ ಐ ಕೊಡ್ತಕ್ಕಂಥ ತಾಕತ್ತು ಬಿ ಜೆ ಪಿಗಿದೆಯಾ?
ಸಿಟಿ ರವಿ ಇವತ್ತು ಸಾವಿರಾರು ಕೋಟಿ ಒಡೆಯ, ದಮ್ಮಿದ್ರೆ ತನಿಖೆ ಮಾಡಲಿ.
ಸಾವಿರಾರು ಕೋಟಿ ಒಡೆಯ ಸಿ ಟಿ ರವಿ ಅವ್ರ ಬಾಮೈದ ಹೋಗಿ ಏನೋ ಹೇಳ್ತಾರಲ್ಲ, ದೆವ್ವದ ಬಾಯಲ್ಲಿ ಭಗವದ್ಗೀತೆಯನ್ನು, ಹಾಗೆ ಸಿ ಟಿ ರವಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವ ನೈತಿಕತೆ? ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇಲ್ಲಿ ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಒಂದು ಆದೇಶ ಆಗಿದೆ. ಅದ್ರ ಪ್ರಕಾರ ಲೋಕಾಯುಕ್ತ ತನಿಖೆಗೆ ಎಲ್ಲ ರೀತಿಯ ಸಹಕಾರವನ್ನು ಒಬ್ಬ ಮುಖ್ಯಮಂತ್ರಿಗಳಾಗ ಕೊಡ್ತಾರೆ. ಇದ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ವ್ಯಕ್ತಿತ್ವ ನಿಮಗೆ ಗೊತ್ತಿದೆ. ಆತ ತಪ್ಪು ಮಾಡಿದ್ದೇ ಆಗಿದ್ದರೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣನ ಜಾಗದಲ್ಲಿ ಕೂರ್ತಾ ಇರಲಿಲ್ಲ. ತಪ್ಪು ತಪ್ಪು ಮಾಡಿಲ್ಲ, ಅದು ಎದುರಿಸ್ತಕ್ಕಂಥ ತಾಕತ್ತಿದೆ ಅನ್ನೋ ಒಂದೇ ಕಾರಣಕ್ಕೆ ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ನ ಎಲ್ಲ ಸದಸ್ಯರುಗಳು, ಸಚಿವರುಗಳು ಅಥವಾ ಪಕ್ಷದ ಹೈಕಮಾಂಡ್ ಕೂಡ ಇವತ್ತು ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತಿದೆ. ಹಾಗಾಗಿ ರಾಜೀನಾಮೆ ಅಂತಕ್ಕಂಥ ಪ್ರಶ್ನೆ ಉದ್ಭವಿಸೋದೇ ಇಲ್ಲ. ತನಿಖೆ ತನಿಖೆ ಆಗಲಿ. ಈಗ ಕೋರ್ಟು ಲೋಕಾಯುಕ್ತ ತನಿಖೆ ಮಾಡಿ ಅಂತ ಆದೇಶ ಮಾಡಿದೆ. ಬಿ ಜೆ ಪಿಯವರು ಸಿ ಬಿ ಐ ತನಿಖೆ ಮಾಡಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಿದ್ದಾರೆ. ಈಗ ಲೋಕಾಯುಕ್ತ ಮೇಲೆ ಅವ್ರಿಗೆ ನಂಬಿಕೆ ಅಲ್ವಾ? ಹಾಗಾದರೆ ಲೋಕಾಯುಕ್ತ ತನಿಖೆ ಏನು ಬರುತ್ತೆ ನೋಡೋಣ. ತನ್ ತನಿಖೆ ಆಗಲಿ. ತನಿಖೆ ಅಧಿಕಾರದಲ್ಲಿದ್ದು ತನಿಖೆಗೆ ಸಹಕಾರ ಮಾಡಬಾರ್ದು ಅಂತೇನಿಲ್ವಲ್ಲ. ಇಲ್ಲ, ಕೋಳಿವಾಡವರು ಹಿರಿಯರಿದ್ದಾರೆ, ಆಲ್ರೆಡಿ ಅವರು ನಿವೃತ್ತಿ ಜೀವನವನ್ನು ಕಾಣ್ತಾ ಇದ್ದಾರೆ. ಅವರು ಸ್ವಲ್ಪ ವಯಸ್ಸಿನಲ್ಲೂ ಕೂಡ ತುಂಬ ಹಿರಿಯರಾಗಿದ್ದರಿಂದ ಸ್ವಲ್ಪ ರಾಜಕಾರಣದಲ್ಲಿ ಕೆಲವು ನಿರ್ಧಾರ ತಗೊಳ್ಳಿಕ್ಕೆ ಸ್ವಲ್ಪ ವ್ಯತ್ಯಾಸಗಳು ಕಾಣ್ಬೋದು. ಆದರೆ ಈಗ ಅವ್ರ ಮಗ ಸಕ್ರಿಯವಾಗಿದ್ದಾರೆ ರಾಜಕಾರಣದಲ್ಲಿ, ಪ್ರಕಾಶ್ ಕೋಳಿವಾಡ. ಆಗ ಕೋಳಿವಾಡವರ ಒಂದು ಮಾತಿಗೆ ನಾವು ಅಂಥ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸಮಯ ಬಂದಂಥ ಸಂದರ್ಭದಲ್ಲಿ ಪಕ್ಷ ಅಥವಾ ಪಕ್ಷದ ಹೈಕಮಾಂಡ್ ಎಲ್ಲವನ್ನೂ ನಿರ್ಧರಿಸುತ್ತೆ. ಇಲ್ಲಿ ಅದನ್ನು ಮಾತಾಡ್ತಕ್ಕಂಥ ವೇದಿಕೆ ನಮಗೆ ಆದ ಒಂದು ವೇದಿಕೆ ಇದೆ. ಒಬ್ಬ ಶಾಸಕರುಗಳಿಗೆ ಶಾಸಕಾಂಗ ಪಕ್ಷ ಇದೆ, ಶಾಸಕಾಂಗ ಸಭೆಗಳಿದೆ. ಅಲ್ಲಿ ಅದನ್ನು ಮಾತಾಡ್ತಕ್ಕಂಥ ವಿಚಾರಗಳು ಅಥವಾ ಪಕ್ಷ ತಗೊಳ್ತಕ್ಕಂಥ ತೀರ್ಮಾನವೇ ಹೊರತು ಈ ಒಂದು ಸಂದರ್ಭದಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಬೆನ್ನಿ ನಿಂತಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಏನಾಯಿತು? ಮೊದಲು ಲೋಕಾಯುಕ್ತ ತನಿಖೆ ಆಗಿ ಯಡಿಯೂರಪ್ಪ ತಪ್ಪಿತಸ್ಥರು ಅಂತ ಸಾಬೀತಾಯಿತು. ನಂತರ ಹತ್ತಾರು ಕೋಟಿ ರೂಪಾಯಿ ಹಣ ಬ್ಯಾಂಕ್ ಮುಖಾಂತರ ಟ್ರಾನ್ಸಾಕ್ಷನ್ ಆಗಿತ್ತು. ತಪ್ಪು ನೇರವಾಗಿ ಕಾಣ್ತಾ ಇತ್ತು. ಹಾಗಾಗಿ ಆ ತಪ್ಪು ನಡೆದಿದೆ ಅಂತೇಳಿ ಲೋಕಾಯುಕ್ತ ಸಂಸ್ಥೆ ವರದಿ ಕೊಟ್ಟ ಮೇಲೆ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟರು. ಹಾಗಾಗಿ ಇಲ್ಲಿ ಇದು ಈ ವಿಚಾರ ಇದಕ್ಕೂ ಕೂಡ ಕೇಸ್ಗೂ ಅಥವಾ ಯಡಿಯೂರಪ್ಪನವ್ರ ಕೇಸ್ಗೂ ಕೂಡ ವ್ಯತ್ಯಾಸ ಇದೆ. ಒಗ್ಗಟ್ಟು ಇದೆಯೋ ಇಲ್ಲೋ ಅನ್ನೋದನ್ನು ನೀವೇ ತಿಳ್ಕೊಬೇಕಾಗ್ತದೆ. ಯಾಕಂದರೆ ಒಗ್ಗಟ್ಟಿರೋದಕ್ಕೆ ಇಡೀ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಅತಿ ದೊಡ್ಡ ಬಹುಮತ ಇದ್ದರೂ ಇದ್ದರೂ ಕೂಡ ಯಾವುದೇ ಅಪಸ್ವರ ಇಲ್ಲದೆ ಎಲ್ಲ ಸಚಿವರು ಶಾಸಕರುಗಳು ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದಾರೆ. ಜೊತೆಯಲ್ಲಿ ನಮ್ಮ ಎ I C C ಇರ್ಬೋದು, ಕೆ ಪಿ ಸಿ ಸಿ ಇರ್ಬೋದು, ಎಲ್ಲ ಎಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತಿರ್ತಕ್ಕಂಥದ್ದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಗ್ಗಟ್ಟು ಇದೆ, ಪಕ್ಷದಲ್ಲಿ ಒಗ್ಗಟ್ಟು ಇದೆ, ಅಥವಾ ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಗೊತ್ತು. ಮುಂದಿನ ನಡೆ ಈಗಾಗಲೇ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ತನಿಖೆಗೆ ಆದೇಶ ಆಗಿದೆ, ಎಫ್ ಐ ಆರ್ ಕೂಡ ಆಗ್ತಾ ಇದೆ. ನಮ್ಮ ಮುಖ್ಯಮಂತ್ರಿಗಳು ಅಥವಾ ಅವರ ಕುಟುಂಬ ಸಂಪೂರ್ಣವಾಗಿ ಲೋಕಾಯುಕ್ತಕ್ಕೆ ಸಹಕಾರ ನೀಡ್ತದೆ. ಇದ್ರ ಮೇಲಿರ್ತಕ್ಕಂಥದ್ದು ಪಕ್ಷದ ಹಿರಿಯರಿರ್ತಕ್ಕ ಇದ್ದಾರೆ, ಅವರೆಲ್ಲರೂ ಕೂಡ ಕೂತು ಒಂದು ನಿರ್ಧಾರಗಳು ತಗೊಂತಾರೆ. ಕಾನೂನು ಹೋರಾಟದ ಬಗ್ಗೆ ಯಾವ್ಯಾವ ನಿರ್ಧಾರಗಳನ್ನ ತಗೋಬೇಕು ಅದನ್ನು ಸಹಜವಾಗಿ ಪಕ್ಷದ ಹಿರಿಯ ನಾಯಕರುಗಳು ತಗೊಂತಾರೆ. ಇಲ್ಲಿ ಯಾರೇ ಒಬ್ಬ ಶಾಸಕ ಅವ್ರು ಸಿ ಎಮ್ ಆಗಬೇಕು, ಇವ್ರು ಸಿ ಎಮ್ ಆಗಬೇಕು ಅಂತ ಹೇಳ್ತಕ್ಕಂಥ ಪ್ರಶ್ನೆ ಉದ್ಭವಿಸುತ್ತೆ. ಇದ್ರ ಜೊತೆಯಲ್ಲಿ ಇವತ್ತು ಸಿ ಬಿ ಐ ತನಿಖೆ, ಸಿ ಬಿ ಐ ತನಿಖೆ ಅಂತೇಳಿ ಏನು ಬಿ ಜೆ ಪಿಯವ್ರು ಹೇಳ್ತಾ ಇದ್ದಾರೆ, ಸಿ ಟಿ ರವಿ ಅವರು ಹೇಳ್ತಾ ಇದ್ದಾರೆ. ಸಿ ಟಿ ರವಿ ಆಸ್ತಿನಾಗ ಸಿ ಬಿ ಐ ತನಿಖೆ ಕೊಡ್ತಾರೆ ನಾನು ಹೇಳಿದೆ ಅಂತ ಕೊಡ್ಲಿಕ್ಕೆ ಸಾಧ್ಯನಾ? ಸಿ ಟಿ ರವಿ ಎರಡು ಸಾವಿರದ ನಾಲ್ಕರಲ್ಲಿ ಎಮ್ ಎಲ್ ಎ ಹಾಕಿಂತ ಮುಂಚೆ ಹೇಗಿದ್ರು, ಇವತ್ತು ಅವ್ರ ಜೀವನ ಹೇಗಿದೆ? ಸಾವಿರಾರು ಕೋಟಿ ಒಡೆಯ ಸಿ ಟಿ ರವಿ ಅವ್ರ ಬಾಮೈದ ಹೋಗಿ ಏನೋ ಹೇಳ್ತಾರಲ್ಲ ದೆವ್ವದ ಬಾಯಲ್ಲಿ ಭಗವದ್ಗೀತೆಯನ್ನು, ಹಾಗೆ ಸಿ ಟಿ ರವಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವ ನೈತಿಕತೆ ಇದೆ? ಯಡಿಯೂರಪ್ಪನವ್ರ ಮಗ ಪಕ್ಷದ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ಸಿ ಬಿ ಐ ಕೊಡಿ ಅಂತಕ್ಕಂಥದ್ದು ಮಾತಾಡ್ತಾರೆ. ಇದೇ ವಿಚಾರವಾಗಿ ನಮ್ಮ ಸಂಸದರು, ಮಾಜಿ ಸಂಸದರು ಏನು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಮೂರಡಿ ಆರಡಿ ಕೇಸ್ ತೆಗಿಲ್ಲ ಅಂತ. ಸಾಧ್ಯ ಇದೆಯಾ ಇವತ್ತು? ಒಬ್ಬ ಸ್ವಂತ ತಾಯಿ ಮೂರಡಿ ಆರಡಿ ತೊಟ್ಟಿ ಬಿದ್ದು ಸತ್ರಲ್ಲ, ಅದ್ರ ಬಗ್ಗೆ ಯಾಕೆ ರಾಘವೇಂದ್ರ ಮಾತಾಡಲ್ಲ ಅಥವಾ ವಿಜಯೇಂದ್ರ ಮಾತಾಡಲ್ಲ? ಕೊಡ್ತಾರ ಅದನ್ನು ಸಿ ಬಿ ಐಗೆ? ಹಾಗಾದರೆ ತಾಕತ್ತಿದೆಯಾ ಬಿ ಜೆ ಪಿಯವರಿಗೆ ಯಡಿಯೂರಪ್ಪನವರ ಹೆಂಡತಿಯ ಸಾವಿನ ತನಿಖೆಯನ್ನು ಮಾಡಲಿಕ್ಕೆ ಸಿ ಬಿ ಐ ಕೊಡ್ತಕ್ಕಂಥ ತಾಕತ್ತು ಬಿ ಜೆ ಪಿಗಿದೆಯಾ? ಇಂಥ ನೂರೆಂಟು ವಿಚಾರ ಇದೆ ಬಿ ಜೆ ಪಿಯವ್ರದ್ದು. ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡ್ತಕ್ಕಂಥ ವಿಚಾರಕ್ಕೆ ಕೈ ಹಾಕಿದ್ರೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯನಂಥ ನಲವತ್ತು ವರ್ಷ ರಾಜಕಾರಣ ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯ ವಿಚಾರಧಾರವಾಗಿ ಅಥವಾ ತೇಜೋವಧೆ ಮಾಡ್ತಕ್ಕಂಥ ಪ್ರಯತ್ನ ನಡೆದ್ರೆ ಎಲ್ಲ ಹಣೆಬರಗಳು ಕೂಡ ಬೀದಿಗೆ ಬರುತ್ತೆ. ನಾವು ಸುಮ್ಮನೆ ಕೂರಲ್ಲ, ನಾವು ಹೋರಾಟಗಾರರೆ, ಎಲ್ಲ ಹಣೆಬರನ್ನು ಕೂಡ ತೆಗಿತೀವಿ.